ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಎಲ್ಲ ಕೂಡ ಉಲ್ಟಾ ಹೊಡಿತಿದ್ಯಾ? ಆರಾಧನಾ ಏನು ಅಂದ್ಕೊಂಡ್ಲು, ಬಟ್ ಇನ್ನೇನು ಆಗ್ತದ, ತಪ್ಪು ಮಾಡಿಬಿಟ್ಲಾ ಅಂತ ಅನ್ನಿಸ್ತದೆ. ಹಾಗಿದ್ರೆ ಇಲ್ಲಿ ಆರಾಧನಾ ತಗೋತಿರೋ ನಿರ್ಧಾರ ಏನು? ಈ ಕಡೆ ಆರಾಧನಾ ಹೋಗ್ತಿರುವುದೆಲ್ಲಿಗೆ? ಈ ಕಡೆ ಅಮ್ಮ ಕೊಟ್ಟ ಚಮಕ್ಕೆ ಹಾಗೆ ಮಂಕಾಗ್ಬಿಟ್ಲ ಆರಾಧನಾ. ಏನಾಯಿತು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಇಲ್ಲಿ ಸುಶಾಂತ್ ಬಗ್ಗೆನೇ ಯೋಚನೆ ಮಾಡ್ತಾ ಹಾಗೆ ಕೈನ ಕಟ್ ಮಾಡ್ಕೊಂಡೇ ಬಿಡ್ತಾಳೆ. ತಕ್ಷಣ ಇಲ್ಲಿ ಅರ್ಶಿನ ಏನು ಹಾಕ್ತಾರೆ ಕೆಲಸದವರು, ಆದರೂ ಕೂಡ ಇಲ್ಲಿ ಆರಾಧನಾಗೆ ಮನಸ್ಸು ತಡಿತಾನ ಇಲ್ಲ. ಅಲ್ಲಿ ಆರಾಧನಾ ಹಾಗೆ ಅನ್ನಿಸ್ತಿರೋದು ಒಂದೇ, ಸುಶಾಂತ್ ಮತ್ತು ರೇಷ್ಮಾ ಇಬ್ಬರು ಕೂಡ ಏನು ಮಾಡ್ತಿರ್ಬೋದು ಅಂತ. ಹಾಗಾಗಿ ಸುಶಾಂತ್ಗೆ ಕಾಲ್ ಮಾಡ್ತಾಳೆ. ಸುಶಾಂತ್ ಕೂಡ ಕಾಲ್ನ ರಿಸೀವ್ ಮಾಡ್ತಾನೆ. ಅಲ್ಲೇ ರೇಷ್ಮಾ ಕೂಡ ಇರ್ತಾಳೆ. ನಂತರ ಇಲ್ಲಿ ಸುಶಾಂತ್ ಆರಾಧನಾ ಜೊತೆ ಮಾತಾಡ್ತಿದ್ದಾರೆ. ಏನಾಯಿತು ಏನು ಅಂದಾಗ, ಏನು ಮಾಡ್ತಿದ್ರ, ಎಲ್ಲಿದ್ದೀರಾ ಅಂದಾಗ, ಎಲ್ಲಿದ್ದೀನಿ, ಆಫೀಸಲ್ಲಿ ಎಲ್ಲಿದ್ದೀನಿ, ಆಫೀಸಲ್ಲಿ ಇದ್ಕೊಂಡು ಏನು ಮಾಡ್ತೀನಿ, ಕೆಲಸ ತಾನೇ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಹಾಂ ಹೌದೌದು, ಕೆಲಸನೇ ಮಾಡ್ತೀರಾ, ನಿಮ್ಮ ಜೊತೆ ಮಾತಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಕಾಲ್ ಮಾಡಿದೆ. ಒಂದು ಸೆಲ್ಫಿ ಕಳಿಸ್ತೀರಾ ಅಂದಾಗ, ಸೆಲ್ಫಿನ ಇನ್ನು ಸ್ವಲ್ಪ ಹೊತ್ತರಲ್ಲಿ ಮನೇಲೇ ಬರ್ತೀನಲ್ವ, ಸೆಲ್ಫಿ ಎಲ್ಲ ಯಾತಕ್ಕೆ ಅಂದಾಗ, ಹೋ ಬದಲಾಗ್ಬಿಟ್ರಾ, ಚೆನ್ನೈಲಿದ್ದಾಗ ಗಂಟೆ ಗಂಟೆಗೂ ಸೆಲ್ಫಿ ಕಳಿಸ್ತಿದ್ರೆ, ನಾನು ಕೂಡ ಕಳ್ಸೋಕೆ ಹೇಳ್ತಿದ್ರೆ, ಈಗ ಒಂದು ಸೆಲ್ಫಿ ಕಳಿಸಿ ಅಂದರೆ ಮನೆಗೆ ಬರ್ತೀನಿ ಅಂತಿದ್ರ ಅಂದಾಗ, ಅಯ್ಯೋ ಅದಕ್ಕೆಲ್ಲ ಯಾಕೆ ಕೋಪ ಮಾಡ್ಕೋತೀರಾ, ಈಗಲೇ ಕಳಿಸ್ತೀನಿ ಅಂತ ಹೇಳಿ ಸುಶಾಂತ್ ಸೆಲ್ಫಿ ಕಳಿಸ್ತಾನೆ. ಅದರಿಂದನೇ ರೇಷ್ಮಾ ಕೂಡ ಇರ್ತಾಳೆ. ರೇಷ್ಮಾ ನೋಡ್ತಿದ್ದಾಳೆ ಏನು ಮಾಡ್ತಿದ್ದಾನೆ ಅಂತ. ಸೆಲ್ಫಿ ಕಳಿಸಿ ಹೋಗ್ತಿದ್ದಾಗ ಈ ಕಡೆ ರೇಷ್ಮಾಗೆ ಸಿಟ್ಟು ಬಂದ್ಬಿಡುತ್ತೆ. ನಂತರ ಈ ಕಡೆ ಆರಾಧನಾ ಆ ಫೋಟೋನ ಓಪನ್ ಮಾಡಿ ನೋಡಿದಾಗ ಅವಳಿಗೆ ತುಂಬಾ ಖುಷಿ ಆಗುತ್ತೆ, ನನ್ನ ಗಂಡ ಆಫೀಸಲ್ಲೇ ಇದ್ದಾರಪ್ಪ, ಎಲ್ಲೂ ಕೂಡ ಹೋಗಿಲ್ಲ ಅಂತ. ಸುಶಾಂತ್, ನಾನು ನಿನ್ನ ಮೇಲೆ ಅನುಮಾನ ಪಡ್ತಿದ್ದೀನಿ ಅಂತ ಅನ್ಕೋಬೇಡಿ, ನನಗೆ ನಿಮ್ಮ ಬಗ್ಗೆ ಅನುಮಾನ ಇಲ್ಲ, ಆದರೆ ಆ ರೇಷ್ಮಾ ಬಗ್ಗೆ ಡೌಟು, ಎಲ್ಲಿ ಪರಿಸ್ಥಿತಿ ಕೈ ಮೀರಿ ಹೋಗ್ಬಿಡುತ್ತೋ, ನಾನು ತಪ್ಪು ಮಾಡಿಬಿಟ್ನೋ ಅಂತ ಅನ್ನಿಸ್ಬಿಟ್ಟಿತ್ತು ನಿಮ್ಮ ಜೊತೆ ಅವಳನ್ನ ಆಫೀಸಿಗೆ ಕಳಿಸಿ, ಅದಕ್ಕೋಸ್ಕರ ಅಷ್ಟೇ, ನಾನಂತೂ ನಿಮ್ಮ ಬಗ್ಗೆ ಡೌಟ್ ಪಡ್ತಿಲ್ಲ ಅಂತ ಅನ್ಕೋತಾಳೆ. ನಂತರ ರೇಷ್ಮಾನ ನೋಡ್ದಂಗೆ ಆಯ್ತಲ್ವ ಅಲ್ಲಿ ಅಂತ ಝೂಮ್ ಮಾಡಿ ನೋಡಿದ್ರೆ ರೇಷ್ಮಾ ಇರೋದನ್ನ ನೋಡಿ, ಇಲ್ಲೂ ಕೂಡ ಇದೆಯಾ, ಆಫೀಸಲ್ಲಿ ಇದ್ದೀನಿ ಅನ್ನೋ ಮಾತ್ರಕ್ಕೆ ಸುಶಾಂತ್ ಎಲ್ಲಿ ಹೋದರೂ ಕೂಡ ನಿನ್ನ ಜೊತೆಲೇ ಇರಬೇಕಾ ಅಂತ ಕೋಪ ಮಾಡ್ಕೋತಾಳೆ ಆರಾಧನಾ. ನಂತರ ಏನು ಮಾಡಲಿ ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದಾಳೆ. ತಕ್ಷಣ ಈ ಕಡೆ ಹೋಗ್ತಾಳೆ, ತೊಳೆದಿರೋ ಪಾತ್ರೆನ ಮತ್ತೆ ತೊಳೆಯೋಕೆ ಹಾಕ್ತಾಳೆ. ಏನು ಮಾಡ್ತಿದ್ರಾ, ತೊಳ್ದಿದ್ಯಾರ ಆ ಪಾತ್ರೆನ ಮತ್ತೆ ತೊಳೆಯೋಕೆ ಆಗ್ತಿದ್ರಲ್ಲಮ್ಮ ಅಂತ ಕೇಳ್ತಿದ್ದಾರೆ ಕೆಲಸದವರು. ಅಯ್ಯೋ ಗೊತ್ತಾಗ್ಲಿಲ್ಲ, ಕ್ಷಮಿಸ್ಬಿಡಿ ಅಂತ ಹೇಳ್ತಾರೆ. ನಂತರ ಚಾಪ್ ಮಾಡ್ತಿರೋ ತರಕಾರಿನೇ ಕಸದ ಬುಟ್ಟಿಗೆ ಹಾಕ್ಬಿಡ್ತಾ ಇದ್ದಾಳೆ. ಏನಮ್ಮ ಮಾಡ್ತಿದ್ರ ನೀವು, ಕತ್ತರಿಸಿರೋ ಕ ತರಕಾರಿ ಅದು ಚೆನ್ನಾಗಿರೋದು, ಅದನ್ನೇ ಡಸ್ಟ್ಬಿನ್ಗೆ ಹಾಕ್ಬಿಟ್ರಲ್ಲ ಅಂದಾಗ, ಅಯ್ಯೋ ಸಾರಿ ಕ್ಷಮಿಸ್ಬಿಡಿ, ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾರೆ. ಯಾಕವ್ವ ಏನಾಯಿತು ಅಂದಾಗ ಏನೂ ಇಲ್ಲ ಅಂತ ಹೇಳ್ತಾರೆ ಕೆಲಸದವ್ರಿಗೆ ಆರಾಧನಾ. ನಂತರ ಮತ್ತೆ ಬಂದಿದೆ ಕೆಲಸದವ್ರ ಹತ್ರ, ನಿಮ್ಮ ಗಂಡ ಏನಾದರೂ ಬೇರೆ ಹುಡುಗಿನ ನೋಡಿದ್ರೆ ಜೊತೆಲಿದ್ರೆ ಏನು ಮಾಡ್ತೀರಾ ನೀವು ಅಂತ ಕೇಳ್ತಿದ್ರೆ, ಏನು ಮಾಡ್ತೀರಾ, ಹೆಂಡತಿ ಇಟ್ಕೊಂಡು ಇನ್ನೊಬ್ರನ್ನ ನೋಡ್ತಿರೋ ಅವನ್ನಂತೂ ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ, ಜೊತೆಗೆ ಅವ್ನು ಮದುವೆ ಆಗಿದ್ದಾನೆ ಅಂತ ಗೊತ್ತಿದ್ದು ಬಂದಿದ್ದಾಳಲ್ವ, ಅವಳನ್ನಂತೂ ಬಿಡೋದೇ ಇಲ್ಲ, ಮದುವೆ ಆಗಿದ್ದಾರೆ ಅಂತ ಗೊತ್ತಿದ್ದು ಅವ್ರ ಜೀವನಕ್ಕೆ ಪ್ರವೇಶ ಕೊಡ್ತಾರಲ್ವ, ಅವ್ರನ್ನಂತೂ ಸಿಗ್ದು ತೋರಣ ಕಟ್ಬಿಡ್ತೀನಿ, ನನ್ನ ಗಂಡನಂತೂ ಉಳಿಸೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ನಿಮ್ಮ ಗಂಡ ಏನಾದರೂ ಇನ್ನೊಬ್ರನ್ನ ಅಂದಾಗ, ಇಲ್ಲ ಇಲ್ಲಪ್ಪ, ನನ್ನ ಗಂಡ ಶ್ರೀರಾಮಚಂದ್ರ ಅಂತ ಕೆಲಸ ಮಾಡೋದೇ ಇಲ್ಲ, ನನ್ನ ಗಂಡನ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ, ನಾನು ನನ್ನ ಗಂಡನ ಅನುಮಾನ ಪಡೋದಿಲ್ಲ ಅಂದಾಗ ಆದರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತಾರೆ. ನನ್ನ ಗಂಡ ತುಂಬಾ ಒಳ್ಳೆಯವರು, ನನ್ನ ಬಿಟ್ಟು ಬೇರೆ ಯಾರನ್ನೂ ನೋಡಲ್ಲ, ಆದರೆ ನೀವು ಸ್ವಲ್ಪ ಕೋಪನ ಕಡಿಮೆ ಮಾಡ್ಕೊಳ್ಳಿ ಅಂತ ಆರಾಧನಾ ಹೇಳ್ತಾಳೆ. ನಂತರ ಅಲ್ಲಿ ಸುಶಾಂತ್ನ ಅಪ್ಪ ಕರೀತಾರೆ. ಅಪ್ಪ ಕರ್ತಿದ್ದ, ಏನಿದು ಸುಶಾಂತ್, ನಿನ್ನ ರೇಷ್ಮಾ ನಡುವೆ ಪ್ರೀತಿ ಆಗಿತ್ತು, ಏನೋ ಒಂದು ಕಾರಣದಿಂದ ಇಬ್ಬರ ನಡುವೆ ಬ್ರೇಕಪ್ ಕೂಡ ಆಯಿತು, ಅದೇನೋ ಬಿಡು, ಆದರೆ ಈಗ ನೀನು ಮದುವೆ ಆಗಿದ್ಯಾ, ಅವಳನ್ನ ಯಾಕೆ ಆಫೀಸಿಗೆ ಕರ್ಕೊಂಡು ಬಂದಿದ್ಯಾ ಅಂದಾಗ ಅವಳು ಕೆಲಸ ಬೇಕು ಅಂತ ಹೇಳ್ತಿದ್ಲು, ಅದಕ್ಕೋಸ್ಕರ ಕೆಲಸ ಕೊಡ್ಸೋದಕ್ಕಪ್ಪ ಅಂತ ಹೇಳಿದಕ್ಕೆ ಏನು ಮಾತಾಡ್ತಿದ್ಯಾ ಸುಶಾಂತ್, ಅವಳಿಗೇನೋ ಕೆಲಸ ಬೇಕು ಅಂತ ನಮ್ಮ ಆಫೀಸಲ್ಲಿ ಕೆಲಸ ಕೊಡ್ಸೋದಾ ಅಂದಾಗ ವೇಕೆನ್ಸಿ ಇತ್ತಲ್ವಪ್ಪ, ಅದಕ್ಕೋಸ್ಕರ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಆದರೂ ಕೂಡ ನೀವಿಬ್ರು ಅನ್ಕೋಬಹುದು ನಾವಿಬ್ರು ಮೂವ್ ಆನ್ ಆಗಿದ್ದೀವಿ, ನಮ್ಮ ನಡುವೆ ಏನೂ ಇಲ್ಲ, ನಾವು ಜಸ್ಟ್ ಫ್ರೆಂಡ್ಸ್ ಅಂತ. ಆದರೆ ನೋಡೋ ಕಣ್ಗಳು ಖಂಡಿತ ಬೇರೆ ಬೇರೆ ಅರ್ಥನೇ ತಗೊಳುತ್ತೆ, ಒಂದೊಂದು ಕಣ್ಣು ಒಂದೊಂದು ವಿಷಯನ ಹೇಳುತ್ತೆ. ಈ ರೀತಿಯ ಅನುಮಾನಕ್ಕೆ ಆಸ್ಪದ ಮಾಡಿಕೊಡ್ಬಾರ್ದು. ನಿಮ್ಮಿಬ್ಬರ ನಡುವೆ ಪ್ರೀತಿ ಇತ್ತು ಅನ್ನೋ ವಿಷಯ ಆರಾಧನೆಗೆ ಗೊತ್ತಾಗಿ ನೀನೇನಾದರೂ ಅವಳ ಗರ್ಲ್ ಫ್ರೆಂಡ್ನ ಇಲ್ಲಿ ನಿನ್ನ ಗರ್ಲ್ ಫ್ರೆಂಡ್ನ ಕರ್ಕೊಂಡು ಬಂದು ಕೆಲ್ಸಕ್ಕೆ ಸೇರಿಸಿದ್ಯಾ ಅನ್ನೋ ವಿಷಯ ಗೊತ್ತಾದರೆ ಏನಾಗುತ್ತೆ ಗೊತ್ತಾ? ಈಗ ತಾನೇ ನಿಮ್ಮಿಬ್ಬರ ಸಂಸಾರ ಶುರುವಾಗಿದೆ, ಈಗ ತಾನೇ ಮದುವೆ ಆಗಿದೆಯಾ ನೀನು, ಎಲ್ಲ ಕೂಡ ಸಂಸಾರ ಬಂಧನ ಚೆನ್ನಾಗಿದ್ರು ಕೂಡ ಯಾವುದೋ ಒಂದು ಹುಡುಗಿ ನಿಮ್ಮ ಜೀವನಕ್ಕೆ ಬಂದು ಏನಾದರೂ ತೊಂದರೆ ಆದರೆ ಏನು ಆಗಬೇಕು, ಅವಳು ತಪ್ಪು ತಿಳ್ಕೊಂಡು ನಿಮ್ಮಿಬ್ಬರ ನಡುವೆ ಬಿರುಕು ಬಂದರೆ ಏನು ಮಾಡಬೇಕು, ಅವಳಿಗೆ ಎಷ್ಟು ಆಘಾತ ಆಗುತ್ತೆ ಅನ್ನೋ ವಿಷಯ ನಿನಗೆ ಗೊತ್ತಿದೆಯಾ ಅಂತ ತಂದೆ ಕೇಳ್ತಿದ್ರೆ, ಅಯ್ಯೋ ಅಪ್ಪ, ರೇಷ್ಮಾನ ನನ್ನ ಜೊತೆ ಕಳ್ಸ್ಕೊಟ್ಟಿದ್ದೆ ಆರಾಧನವರು, ಆರಾಧನವ್ರಿಗೆ ಎಲ್ಲ ವಿಷಯ ಕೂಡ ಗೊತ್ತಿದೆ, ನನ್ಗೆ ಎಲ್ಲ ವಿಷಯ ನನ್ನ ಪಾಸ್ಟ್ ಬಗ್ಗೆ ಹೇಳಿದ್ದೀನಿ, ಇವರು ಕೆಲಸ ಕೇಳ್ಕೊಂಡು ಬಂದ್ರಲ್ವ, ಹಾಗಾಗಿ ಕೆಲಸ ಕೊಡಿಸಿ ಅಂತ ಹೇಳಿ ಅವ್ರನ್ನ ಅವರೇ ಇವಳನ್ನ ನನ್ನ ಜೊತೆ ಕಳಿಸ್ಕೊಟ್ರು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ, ಆರಾಧನ ಕಳ್ಸ್ಕೊಟ್ಲಾ ಅಂದಾಗ ಹೌದು ಅಪ್ಪ ಅವರೇ ಕಳ್ಸ್ಕೊಟ್ಟಿದ್ದು ಅಂತ ಹೇಳಿದಾಗ ಈ ಕಡೆ ಆರಾಧನೆಗೆ ಕಾಲ್ ಮಾಡ್ತಾರೆ. ನಂತರ ಆರಾಧನಾ, ಏನಮ್ಮ ಮಾಡ್ತಿದ್ಯಾ, ನಿನ್ನ ಗಂಡ ರೇಷ್ಮಾ ನಡುವೆ ಏನಿತ್ತು ಅಂತ ಅಂತ ಧರ್ಮೇಂದ್ರ ಅವ್ರಿಗೆ ಹೇಳೋಕೆ ಹೊರಡ್ತಿದ್ದಾಗ, ಅಮ್ಮವ ನನಗೆಲ್ಲ ಕೂಡ ಗೊತ್ತಿದೆ, ಸುಶಾಂತ್ ಅವರು ಎಲ್ಲ ಕೂಡ ವಿಷಯನ ನನ್ನ ಹತ್ರ ಹೇಳಿದ್ದಾರೆ, ರೇಷ್ಮಾ ಅವರ ಎಕ್ಸ್ ಲವರ್ ಅಂತ. ಆದರೆ ಈಗ ಅವರು ಮತ್ತು ಅವರು ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ ಭಾವನೆ ಯಾವುದೂ ಕೂಡ ಅವ್ರ ಬಗ್ಗೆ ಅವ್ರಿಗಿಲ್ಲ. ಪಾಪ ಅವ್ರು ತುಂಬ ಕಷ್ಟದಲ್ಲಿದ್ದಾರೆ ಅಂತ ಕೆಲಸ ಬೇಕು ಅಂತ ಬಯಸಿದ್ರು, ಪಾಪ ಕಷ್ಟದಲ್ಲಿದ್ದಾರೆ ಅಂತ ಹೇಳಿದ್ಮೇಲೆ ಕೆಲಸ ಕೊಡಿಸೋದು ಧರ್ಮ ಅಲ್ವಾ, ಅದಕ್ಕೋಸ್ಕರ ಕೆಲಸ ಕೊಡಿ ಅಂತ ಹೇಳಿದೆ ಅಷ್ಟೇ ಅಂದಾಗ, ಆದರೂ ಕೂಡ ಅವರಿಬ್ಬರು ಲವರ್ಸ್ ಆಗಿದ್ರು ಅಂದಾಗ ಅದು ನನಗೇನೂ ಕೂಡ ಪ್ರಾಬ್ಲಮ್ ಆಗಲ್ಲ ಮಾವ, ನನಗೆ ನನ್ನ ಗಂಡನ ಮೇಲೆ ಪೂರ್ತಿಯಾಗಿ ನಂಬಿಕೆ ಇದೆ, ಅವ್ರು ಯಾವತ್ತೂ ಕೂಡ ನನಗೆ ದ್ರೋಹ ಮಾಡಲ್ಲ ಅಂತ ಆ ನಂಬಿಕೆ ಮೇಲೆ ನಾನು ಸುಮ್ಮನಿರೋದು ಅಂತ ಹೇಳಿದಾಗ, ಆದರೂ ಕೂಡ ನೀನು ಎಷ್ಟು ಒಳ್ಳೆಯವಳಮ್ಮ, ಒಬ್ರು ಕಷ್ಟ ಅಂತ ಕೇಳ್ಕೊಂಡು ಬಂದಾಗ ನಿನ್ನ ಗಂಡನ ಪ್ರೀತಿ ಮಾಡಿದ ಹುಡುಗಿ ಅಂತ ಗೊತ್ತಿದ್ರು ಅವಳಿಗೆ ಕೆಲಸ ಕೊಡಿ ಅಂತ ಹೇಳ್ತಿದ್ಯಲ್ಲ, ಖಂಡಿತ ತುಂಬಾ ಖುಷಿಯಾಗುತ್ತೆ, ಖಂಡಿತ ಕೆಲಸ ಕೊಡ್ತೀನಮ್ಮ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನೋಡಪ್ಪ, ಆರಾಧನೆ ಹೇಳ್ತಿದ್ದಾಳೆ ಅನ್ನೋ ಕಾರಣಕ್ಕೆ ನಾನು ಹುಡುಗಿಗೆ ಕೆಲಸ ಕೊಡ್ತಿದ್ದೇನೆ, ಆದರೆ ನಿನ್ನ ಹೆಂಡತಿ ನಿನ್ನ ಮೇಲೆ ತುಂಬಾ ನಂಬಿಕೆ ಇಟ್ಟಿದ್ದಾಳೆ, ನಂಬಿಕೆಗೆ ಯಾವತ್ತೂ ಕೂಡ ದ್ರೋಹ ಮಾಡಬಾರ್ದು. ನಂಬಿಕೆ ಅನ್ನೋದು ಒಂದು ಸಕ್ಕರೆ ಥರ, ಅದು ಇರುವೇನೋ ಬಂದು ತಿನ್ನಬಹುದು ಅಥವಾ ಅದು ಸಕ್ಕರೆಯಲ್ಲಿ ಕರ್ಗೋಗುತ್ತೆ. ಅದಕ್ಕೋಸ್ಕರ ತುಂಬ ಹುಷಾರಾಗಿ ಆ ನಂಬಿಕೆನ ನಾವು ನೋಡ್ಕೋಬೇಕಾಗತ್ತೆ, ನಂಬಿಕೆನ ಉಳಿಸ್ಕೋಬೇಕಾಗತ್ತೆ. ಸಮಯ ಸಂದರ್ಭ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಒಂದು ಹುಡುಗಿ ಆ ಹುಡುಗಿನ ದೂರ ಇಟ್ಟು ನಿನ್ನ ಸಂಬಂಧನ ಹೆಂಡತಿ ಜೊತೆ ಗಟ್ಟಿ ಮಾಡಿಕೊಂಡು ಜಸ್ಟ್ ಫ್ರೆಂಡ್ಸ್ ಆಗಿ ಹೋಗೋದು ಎಲ್ಲವೂ ಕೂಡ ನಿನ್ನ ಕೈಲಿದೆ. ಯಾವುದೇ ಕಾರಣಕ್ಕೂ ತಪ್ಪು ದಾರಿ ತುಳಿಬೇಡ, ಆರಾಧನಾ ಇಡೋ ಇಟ್ಟಿರೋ ನಂಬಿಕೆಗೆ ದ್ರೋಹ ಮಾಡಬೇಡ ಅಂತ ಹೇಳ್ತಾರೆ. ನಂತರ ನಾನೇನು ಹೇಳಿದೆ, ನಾನೇನಾದರೂ ತಪ್ಪು ಹೇಳಿದ್ನ ಅಂತ ಸುಶಾಂತ್ ಹೇಳ್ತಿದ್ದಾಗೆ ಏನೋ ಮಾತಾಡ್ಕೊಂಡಿಯಲ್ಲ ಅಂತಾರೆ. ಏನೂ ಇಲ್ಲಪ್ಪ, ಹಾಗೆ ಸುಮ್ಮನೆ ಅಂದಾಗ ಸರಿ ಆಯಿತು ಹೋಗು, ಆ ಹುಡುಗಿಗೆ ನಾನು ಕೆಲಸ ಕೊಡ್ತೀನಿ ಅಂತ ಹೇಳ್ತಾರೆ. ನಂತರ ಸುಶಾಂತ್ ಹತ್ರ ಬಂದಿದ್ದೆ, ನನಗೆ ಅಪಾಯಿಂಟ್ಮೆಂಟ್ ಲೆಟರ್ ಸಿಕ್ತು, ತುಂಬಾ ಖುಷಿ ಆಗ್ತದೆ ಸುಶಾಂತ್, ಆದರೆ ನಿನ್ನ ಹತ್ರನೇ ಕೆಲಸ ಕಲಿಬೇಕು ಅಂತ ಹೇಳ್ತಾರೆ ಅಂದಾಗ ನಾನು ಕೆಲಸ ಹೇಳ್ಕೊಡ್ಬೇಕಾ, ಬೇರೆಯವ್ರು ಇದ್ದಾರೆ ಅಂದಾಗ ಬೇರೆಯವ್ರು ಇದ್ದಾರೆ, ಆದರೆ ಪ್ಲೀಸ್ ನೀನೇ ಹೇಳ್ಕೊಡು ನನಗೆ, ನೀನೇ ಕಂಫರ್ಟ್ ಫೀಲ್ ಆಗ್ತೀಯಾ ಅಂದಾಗ ಯಾಕೆ ಈಗಲೂ ಕೂಡ ನಿನಗೆ ಪಾಸ್ ನೆನಪಾಗತ್ತಾ, ಅದಕ್ಕೋಸ್ಕರ ನೀನು ಹೇಳ್ಕೊಡೋಕೆ ಹಿಂಜರಿತಿದ್ಯಾ ಅಂದಾಗ ಹಾಗೇನಿಲ್ಲಪ್ಪ ಹೇಳ್ಕೊಡ್ತೀನಿ ಅಂತ ಹೇಳ್ಕೊಡೋಕ್ಕೆ ಮುಂದಾಗ್ತಿದ್ದಾನೆ. ನಂತರ ಆ ಕಡೆ ಆರಾಧನಾ ಕೆಲಸ ಮಾಡ್ತಿದ್ರೆ ಅಲ್ಲಿಗೆ ಅಮ್ಮು ಬರ್ತಾಳೆ. ಅಮ್ಮು ಬರ್ತಿದ್ದಾಗೆ ಈ ಕಡೆ ಆರಾಧನಾ ಕೆಂಗಣ್ಣನಿಂದ ನೋಡ್ತಿದ್ದಾಳೆ. ಅಷ್ಟರಲ್ಲಿ ಗಣಪತಿ ಅಂಕಲ್ ಕೂಡ ಬಂದಿದ್ದೆ. ಏನು ಗೊತ್ತಾ ಅಮ್ಮು ನಿನಗೆ, ಆ ಪ್ರಶಾಂತ್ ಇದ್ದಾನಲ್ವ, ಆ ಪ್ರಶಾಂತ್ ಈಗ ತಾನೇ ಮದುವೆ ಆಗಿದ್ದ, ಆದರೆ ಈಗ ಅವ್ನ ಪಾಸ್ಟ್ ಗರ್ಲ್ ಫ್ರೆಂಡ್ ಬಂದಿದ್ದಾಳಂತೆ. ಅವಳಿಗೂ ಕೂಡ ಒಂದೇ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾಳಂತೆ. ಈಗ ಅವರಿಬ್ಬರ ನಡುವೆ ಲವ್ವಿ ಡವ್ವಿ ಅಂತ ಹೆಂಡ್ತಿಗೆ ಮೋಸ ಮಾಡಿ ತಿರುಗ್ತಿದ್ದಾನೆ ಅಂದಾಗ ಅಯ್ಯೋ ಪಾಪ, ಅವ್ನ ಹೆಂಡ್ತಿಗೆ ಏನು ವಿಷಯನೇ ಗೊತ್ತಿಲ್ಲ, ಗೊತ್ತಾದರೆ ಏನು ಕತೆ ಪಾಪ. ಇಲ್ಲಿ ಹೆಂಡ್ತಿನ ಮದುವೆ ಆಗಿರೋದು ಜಸ್ಟ್ ಎರಡು ಮೂರು ದಿನದಿಂದ ಅಷ್ಟೇ, ಹೊಸದಾಗಿ ಮದುವೆ ಆಗಿ ಹೆಂಡ್ತಿಗೆ ದ್ರೋಹ ಮಾಡ್ತಾ ಅಲ್ಲಿ ಪಾಸ್ಟ್ ಜೊತೆಗೆ ತಿರ್ಗಾಡ್ತಿದ್ದಾನಲ್ಲ, ಅವ್ನಿಗೆ ಏನು ಹೇಳಬೇಕು ಅಂದಾಗ ಪಾಪ ಆ ಹುಡುಗಿ ಜೀವನದಲ್ಲಿ ಎಷ್ಟೋ ಕನ್ಸು ಕಂಡಿದ್ಲಂತೆ, ಏನೋ ಕಂಪ್ನಿ ಎಲ್ಲ ಓಪನ್ ಮಾಡಬೇಕು ಅನ್ಕೊಂಡಿದ್ಲಂತೆ. ಈಗ ಗಂಡನೂ ಇಲ್ಲ, ಈ ಕಡೆ ಅವಳ ಕಂಪ್ನಿನೂ ಇಲ್ಲ, ಪಾಪ ಹುಡುಗಿ ಜೀವನನೇ ಗತಿ ಅದೋ ಗತಿ. ಪಾಪ ಅವಳ ಗಂಡ ಬೇರೆ ಅವಳಿಗೆ ಮೋಸ ಮಾಡ್ತಿದ್ದಾನೆ, ಅವಳ ಬೆನ್ನಿಂದೆ ಲವರ್ ಜೊತೆ ತಿರ್ಕಾಡ್ಕೊಂಡು ನಿಂತಿದ್ದಾನೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಪಾಪ ಇದನ್ನ ನೋಡ್ತಿದ್ರೆ ನಮ್ಮ ಸುಶಾಂತ್ ಮತ್ತೆ ಆರಾಧನಾ ಬದುಕಿ ಅಂತ ಅನ್ನಿಸ್ತಿದೆಯಲ್ಲ. ಪಾಪ ಇಲ್ಲಿ ಸುಶಾಂತ್ ಜೊತೆ ಕೂಡ ಅವ್ನಿಗೆ ಎಕ್ಸ್ ಗರ್ಲ್ ಫ್ರೆಂಡ್ ಆಫೀಸಲ್ಲಿ ಕೆಲಸ ಮಾಡ್ತಿದ್ದಾಳೆ. ಪಾಪ ಇಲ್ಲಿ ಆರಾಧನಾ ಕೂಡ ಕಂಪ್ನಿ ಆಸೆ ಕಟ್ಟಿದ್ಲು, ಈಗ ಅದು ಕೂಡ ಮುರಿದೋಯ್ತು, ಗಂಡ ಕೂಡ ಇನ್ನೊಬ್ಳು ತೆಕ್ಕೆಗೆ ಹೋಗ್ತಿದ್ದಾನೆ. ಪಾಪ ಇದನ್ನೆಲ್ಲ ನೋಡ್ತಿದ್ರೆ ಆರಾಧನಾ ಕಂಡ್ರೆ ಪಾಪ ಅಂತ ಅನ್ನಿಸ್ತಿದೆ ಅಂತ ಹೇಳ್ತಿದ್ರೆ ಈ ಕಡೆ ಆರಾಧನಾ ನಾಟಕ ಎಲ್ಲ ಆಡಬೇಡಿ, ನನ್ನನ್ನು ಹೊಟ್ಟೆ ಉರಿಸ್ಬೇಕು ಅಂತ ನೀವಿಲ್ಲಿ ಬಂದಿರೋದು ಅಂತ ಗೊತ್ತು, ಇದು ಯಾವ ಪ್ರಶಾಂತೂ ಇಲ್ಲ ಏನೂ ಇಲ್ಲ, ಸುಳ್ಳಿನ ಕತೆ ಕಟ್ಟಿ ನಂದೇ ಕತೆ ಹೇಳ್ತಿದ್ರ ಅಂತನೂ ಕೂಡ ಗೊತ್ತು ಅಂತ ಆರಾಧನಾ ಹೇಳ್ತಾಳೆ. ನಂತರ ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಅದ, ನನ್ನ ಗಂಡ ಯಾವುದೇ ಕಾರಣಕ್ಕೂ ಅವ್ರನ್ನ ಕೆಲಸ ಕರ್ಕೊಂಡು ಹೋಗಿರ್ಬೋದು, ಅವ್ರ ಜೊತೆ ಕೆಲಸ ಮಾಡ್ತಿರ್ಬೋದು ಎಕ್ಸ್ ಫ್ರೆಂಡ್ ಗರ್ಲ್ ಫ್ರೆಂಡ್, ಆದರೆ ನನ್ನ ಗಂಡ ಅವಳನ್ನ ಕಣ್ಣೆತ್ತು ಕೂಡ ನೋಡೋದಿಲ್ಲ. ನನ್ನ ಗಂಡನ ಮನಸ್ಸಲ್ಲಿ ಈಗ ತುಂಬಿರೋದು ನಾನು ಮಾತ್ರ, ನಾನು ಮಾತ್ರ ಅವ್ರ ಲೈಫಲ್ಲಿರೋದು, ಆಕೆ ಅಲ್ಲ. ಆಕೆ ಅವ್ರ ಮನಸ್ಸಲ್ಲೂ ಕೂಡ ಪ್ರವೇಶ ಕೊಡೋಕ್ಕಾಗಲ್ಲ, ಕಣ್ಣೆತ್ತು ಕೂಡ ಕೂಡ ನೋಡಲ್ಲ ಅನ್ನೋ ನಂಬಿಕೆ ನನಗಿದೆ ಅಂತ ಹೇಳಿ ಆರಾಧನಾ ಅಲ್ಲಿಂದ ಹೋಗ್ತಾಳೆ. ನಂತರ ಈ ಕಡೆ ಸುಶಾಂತ್ ಜೊತೆ ಕ್ಲೋಸ್ ಆಗಿ ಮೂವ್ ಮಾಡಬೇಕು ಅಂತ ಅನ್ಕೋತಿದ್ದಾಳೆ ಈ ಕಡೆ ರೇಷ್ಮಾ. ಆದರೆ ಇಲ್ಲಿ ಸುಶಾಂತ್ ಅದಕ್ಕೆ ಅವಕಾಶ ಮಾಡಿಕೊಡ್ತಿಲ್ಲ, ನಾವು ಮೂವ್ ಆನ್ ಆಗಿದ್ದೀವಿ, ಈ ರೀತಿಯೆಲ್ಲ ಬೇಡ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ನನಗೆ ಪಾಸ್ಟ್ ಎಲ್ಲ ನೆನ್ಪು ಮಾಡ್ಕೋಬಾರ್ದ, ಫ್ಯೂಚರಲ್ಲಾದರೂ ನೀನಿಲ್ಲ, ಆದರೂ ಕೂಡ ನಾನು ತಪ್ಪು ಮಾಡ್ದೆ, ನಿನ್ನನ್ನು ಬಿಟ್ಟು ಹೋಗಬಾರ್ದಿತ್ತು ಅಂತ ಹೇಳ್ತಾರೆ. ಈ ಕಡೆ ಸುಶಾಂತ್ಗೆ ಏನಪ್ಪ ಇದು ಪಾಸ್ಟ್ ಎಲ್ಲ ನೆನ್ಪು ಮಾಡಿಕೊಂಡು ಏನು ಮಾಡ್ತಿದ್ದಾಳೆ ಅಂತ ಅನ್ಕೋತಿದ್ದಾಗೆ ಈ ಕಡೆ ಇವನು ಎಮೋಷ್ನಲಿ ಬ್ಲ್ಯಾಕ್ಮೇಲ್ ಮಾಡಿದ್ರೆ ಬೀಳೋನಲ್ಲ, ಬೇರೆ ರೀತಿನೇ ಹ್ಯಾಂಡಲ್ ಮಾಡಬೇಕು ಅನ್ಕೋತಾಳೆ ರೇಷ್ಮಾ. ಜೊತೆಗೆ ಈ ರೀತಿ ಎಲ್ಲ ತೀಟ್ಲೆ ಮಾಡೋದು ಚೆನ್ನಾಗಿ ಕಾಣಿಸೋದಿಲ್ಲ ಅಂತ ಸುಶಾಂತ್ ಹೇಳ್ತಿದ್ದಾನೆ. Because ಮೂಗ್ ಹಿಡ್ಕೊಂಡು ಹೀಗೆ ಟಚ್ ಮಾಡಿಬಿಡ್ತಾಳೆ. ನಂತರ ನೋಡಿದವ್ರು ಏನು ಅನ್ಕೊಳ್ಳಲ್ಲ, ಆಫೀಸಲ್ಲಿ ಇದನ್ನೆಲ್ಲ ಮಾಡಬೇಕಾ ಅಂತ ಸುಶಾಂತ್ ತುಂಬ ಇರಿಟೇಷನ್ ಮಾಡ್ಕೋತಿದ್ದಾನೆ. ಅಯ್ಯೋ, ನಾನು ಮಾಡಿದೆಲ್ಲ ತಮಾಷೆಗೆ, ನಿಜ ಅಂತ ಅನ್ಕೊಂಡ್ಯಾ? ನನಗೂ ಕೂಡ ಪಾಸ್ಟ್ ಬಗ್ಗೆ ಯೋಚನೆ ಮಾಡೋದು ಇಷ್ಟ ಇಲ್ಲ ಅಂತ ಹೇಳಿದಾಗ, ಹಬ್ಬ ಕೆಲಸ ಕೊಟ್ಟು ತಪ್ಪು ಮಾಡಿದ್ನೇನು ಅಂತ ಅನ್ಕೊಂಡಿದ್ದೆ ಅಂತ ಸುಶಾಂತ್ ಹೇಳ್ತಾರೆ. ನಂತರ ಜೋಕ್ ನೋಡು ಅಂತ ಹೇಳಿ ತುಂಬ ಕ್ಲೋಸ್ ಆಗಿ ಮೂವ್ ಮಾಡ್ತಿದ್ರೆ ಇಲ್ಲಿ ಆರಾಧನಾ ಊಟದ ನೆಪದಲ್ಲಿ ಆಫೀಸ್ಗೆ ಎಂಟ್ರಿ ಕೊಟ್ಟು ಇವರಿಬ್ಬರ ಸಲಿಗೆನ ನೋಡಿ ಶಾಕ್ ಆಗ್ತಿದ್ದಾಳೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡಿ.